Dharmasthala Shri Manjunatha ಸ್ವಾಮಿಯ ಅಪೂರ್ವ ಸಾನ್ನಿಧ್ಯ ಹೊಂದಿರುವಂತಹ ಚತುರ್ದಾನ ಪರಂಪರೆಗೆ ಖ್ಯಾತಿ ಪಡೆದ ವಿವಿಧ ಜನಕಲ್ಯಾಣಗಳ ಮೂಲಕ ಸಮಸ್ತ ಜನತೆಯನ್ನ ತನ್ನತ್ತ ಸೆಳೀತಾ ಇರುವಂತಹ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ lakshadeepostava ಇಂದಿನಿಂದ ಪ್ರಾರಂಭವಾಗಿದೆ. ಹೀಗಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ವಿದ್ಯುತ್ ದೀಪಾಲಂಕಾರಗಳ ಬಗೆ ಬಗೆಯ ಅಲಂಕಾರಗಳು ಮಾಡಲಾಗ್ತಾ ಇದೆ. ಇನ್ನು ಇಂದು ಮಂಜುನಾಥ ಸ್ವಾಮಿಗೆ ಹೊಸಕಟ್ಟೆ ಉತ್ಸವ ನಡೆಯಲಿದೆ. ಅಲ್ಲದೆ december ಹದಿಮೂರು ಹದಿನಾಲ್ಕರಂದು ಎಂಬತ್ತೆಂಟನೇ ವರ್ಷದ ಸರ್ವಧರ್ಮ ಸಮ್ಮೇಳನ ಹಾಗೂ ಸಾಹಿತ್ಯ ಸಮ್ಮೇಳನ ನಡೆಯಲಿದೆ. ಅಲ್ಲದೆ december ಹದಿನಾಲ್ಕರಂದು ಗೌರಿ ಮಾರುಕಟ್ಟೆ ಉತ್ಸವ ಮಾಡುವ ಮೂಲಕ dharmstala lakshadeepostava ಸಂಪನ್ನಗೊಳ್ಳಲಿದೆ. ಇನ್ನು ಈ ಬಾರಿ ಕೊರೋನಾ ಇರುವ ಕಾರಣ ಲಕ್ಷ ದೀಪೋತ್ಸವವನ್ನು ಸರಳವಾಗಿ ಎಲ್ಲ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಂಡು ಆಚರಣೆ ಮಾಡಲಾಗ್ತಾ ಇದೆ.